ಹಾಗೆ ರಾವಲ್ಪಿಂಡಿ ಏರ್ಪೋರ್ಟ್ಗಳು ಈಗ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಭಾರತದ ಕಡೆಯಿಂದ ದಾಳಿ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಒಂದು ಕಡೆ ಏರ್ ಸ್ಪೇಸ್ ಅನ್ನ ಸ್ಟಾಪ್ ಮಾಡಲಾಗಿದೆ, ಕ್ಲೋಸ್ ಮಾಡಲಾಗಿದೆ. ನಾಲ್ಕು ಪ್ರಮುಖ ಏರ್ಪೋರ್ಟ್ ಗಳನ್ನ ಕೂಡ ತಾತ್ಕಾಲಿಕವಾಗಿ ಬಂದ್ ಮಾಡುವಂತ ಆದೇಶವನ್ನ pakistan ಕೊಟ್ಟಿದೆ. ಹಾಗಾಗಿ ನಾಲ್ಕು ಏರ್ಪೋರ್ಟ್ ಗಳನ್ನ ಕೂಡ ಕ್ಲೋಸ್ ಮಾಡಲಾಗಿದೆ. ಲಾಹೋರ್, ಸಿಯಾಲ್ಕೋಟ್, ಇಸ್ಲಾಮಾಬಾದ್ ಹಾಗೆ ರಾವಲ್ಪಿಂಡಿ ಏರ್ಪೋರ್ಟ್ಗಳು ಈಗ ಬಂದ್ ಆಗಿದೆ ಅನ್ನೋ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ರಂಜಿತ್, ನಾಲ್ಕು ಏರ್ಪೋರ್ಟ್ ಗಳನ್ನ ಕೂಡ ಬಂದ್ ಮಾಡಿ ಈಗ pakistan ಸಾಕಷ್ಟು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ತಾ ಇದೆ. ರಂಜಿತ್.
ನಾಗೇಂದ್ರ ಬಾಬು, ನೋಡಿ, ನೀವೇ ಹೇಳ್ದಂಗೆ ನಾಗೇಂದ್ರ ಬಾಬು, ಹನ್ನೆರಡು ಗಂಟೆಯಿಂದ ಪಾಕಿಸ್ತಾನದ ಎಲ್ಲಾ ಏರ್ ವಾಯುಗಡಿಯನ್ನ ಬಂದ್ ಮಾಡಿ ವಿಮಾನ ಹಾರಾಟವನ್ನ ನಿಲ್ಲಿಸಿ pakistan ಆತಂಕದಲ್ಲಿ, ಭಯದಲ್ಲಿ ಈಗ ಒಂದೊಂದು ಹೆಜ್ಜೆಯನ್ನಿಡ್ತಾ ಇದೆ. ಪಾಕಿಸ್ತಾನವೇ ಸಂಜೆ ಹೊತ್ತಿಗೆ ಎಂಟು ಗಂಟೆಗೆ ನಮ್ಮ ಏರ್ಪೋರ್ಟ್ಗಳ ಮೇಲೆ, ನಮ್ಮ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಸುಧಾರಿತ ಡ್ರೋನ್ಗಳ ಮೂಲಕ ದಾಳಿ ಮಾಡಿತ್ತು. ಭಾರತದ ಪ್ರತಿದಾಳಿಗೆ ಬೆದರಿರುವಂತ ಅಥವಾ ಬೆಚ್ಚಿ ಬಿದ್ದಿರುವಂತ pakistan ಈಗ ಅಲ್ಲಿನ ಕೆಲವು ಪ್ರಮುಖ ಏರ್ಪೋರ್ಟ್ಗಳನ್ನ ಬಂದ್ ಮಾಡಿದೆ. ನಾಲ್ಕು ಏರ್ಪೋರ್ಟ್ಗಳನ್ನ ಬಂದ್ ಮಾಡಿದೆ. ಭಾರತ ಸುಮಾರು ಇಪ್ಪತ್ತ ನಾಲ್ಕು ಏರ್ಪೋರ್ಟ್ಗಳನ್ನ, ಉತ್ತರ ಭಾರತದ ಸುಮಾರು ಇಪ್ಪತ್ತ ನಾಲ್ಕು ಏರ್ಪೋರ್ಟ್ಗಳನ್ನ ಇದೇ ಹದಿನೈದನೇ ತಾರೀಕಿನವರೆಗೂ ಕೂಡ ಬಂದ್ ಮಾಡಿ ಪ್ರಯಾಣಿಕರ ಸುರಕ್ಷತೆಯ ದೃಷ್ಟಿಯಿಂದ ಕ್ರಮವನ್ನ ತೆಗೆದುಕೊಂಡಿದೆ. pakistan ನಾಲ್ಕು ಪ್ರಮುಖ ಏರ್ಪೋರ್ಟ್ಗಳನ್ನ ಬಂದ್ ಮಾಡಿದೆ. ಯಾವುದು ಅಂತ ಕೇಳಿದ್ರೆ ಒಂದು ಲಾಹೋರ್, ಸಿಯಾಲ್ಕೋಟ್, ಇಸ್ಲಾಮಾಬಾದ್, ರಾವಲ್ಪಿಂಡಿ ಏರ್ಪೋರ್ಟ್ಗಳು ಬಂದಾಗಿದ್ದಾವೆ. ಭಾರತದ ಇಪ್ಪತ್ತ ನಾಲ್ಕು ಏರ್ಪೋರ್ಟ್ಗಳು ಬಂದಾಗಿದ್ದಾವೆ. ವಿಮಾನ ಹಾರಾಟ ಬಂದಾಗಿದೆ. ಈ ತಿಂಗಳ ಹದಿನೈದನೇ ತಾರೀಕಿನವರೆಗೂ ಭಾರತ ಕೆಲವು ಸೂಕ್ಷ್ಮಾತಿ ಸೂಕ್ಷ್ಮ ಏರ್ಪೋರ್ಟ್ಗಳನ್ನ ಬಂದ್ ಮಾಡಿದೆ. ಶ್ರೀನಗರ ಸೇರಿದಂತೆ, ಜಮ್ಮು ಸೇರಿದಂತೆ ಪಂಜಾಬ್ನ ಕೆಲವು ಏರ್ಪೋರ್ಟ್ಗಳು, ಒಟ್ಟು ಇಪ್ಪತ್ನಾಲ್ಕು ದೇಶದ ಪ್ರಮುಖ ಏರ್ಪೋರ್ಟ್ಗಳು, ಉತ್ತರ ಭಾರತದ ಇಪ್ಪತ್ನಾಲ್ಕು ಏರ್ಪೋರ್ಟ್ಗಳನ್ನ ಬಂದ್ ಮಾಡಿದೆ. ಪಾಕಿಸ್ತಾನವೂ ಕೂಡ ಇದೇ ರೀತಿಯಾಗಿ ಭಾರತದ ದಾಳಿಗೆ ಭಯಪಟ್ಟು ಹೆದರಿ ಈಗ ಈ ಕ್ರಮವನ್ನ ಮುಂದುವರಿಸಿದೆ. ಮತ್ತೊಂದು ಕಡೆಯಲ್ಲಿ ನೋಡಿ, pakistan ವಿಮಾನ ಹಾರಾಟದ ವಾಯು ಗಡಿ ಇದೆಯಲ್ಲ, ಆ ಗಡಿಯನ್ನೇ ಬಂದ್ ಮಾಡೋ ಮೂಲಕ pakistan ಭಾರತಕ್ಕೆ ಬೆಚ್ಚಿ ಬಿದ್ದಿದೆ. ಆದ್ರೆ ಭಾರತ ಯಾವತ್ತೂ ಕೂಡ ಇವರ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡೇ ಇಲ್ಲ. ಸಿವಿಲಿಯನ್ಸ್ ಗಳ ಮೇಲೆ ನಮ್ ದಾಳಿಯಲ್ಲ, ನಮ್ದೇನಿದ್ರು ಕೂಡ ಅಲ್ಲಿ ಎಲ್ಲಿ ಆಪರೇಟ್ ಮಾಡಿ ಭಾರತದ ಮೇಲೆ ಮಿಸೈಲ್ಗಳ ಅಟ್ಯಾಕ್ ಆಗ್ತಾ ಇದೆ ಅಂತ ಸೇನಾ ನೆಲೆಗಳನ್ನ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ ಹೊರತು ನೀವು ಸಿವಿಲಿಯನ್ಸ್ ಅನ್ನ ನಾವು ಅಟ್ಯಾಕ್ ಮಾಡಿಲ್ಲ. ಆದ್ರೆ pakistan ಮಾತ್ರ ಈ ರೀತಿ ನೀಚ ಕೃತ್ಯವನ್ನ ಮಾಡೋ ಮೂಲಕ ಇಲ್ಲಿನ ಜನರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಪಾಕಿಸ್ತಾನಕ್ಕೆ ಅರ್ಥ ಆಗಿದೆ, ನಮಗೆ ಭಾರತದ ಸೈನಿಕರನ್ನ ಎದುರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಭಾರತದ ವೆಪನ್ಗಳನ್ನ ಎದುರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಭಾರತ ಮಾತ್ರ ಇದನ್ನ ಯಶಸ್ವಿ ಕಾರ್ಯಾಚರಣೆ ಮೂಲಕ ಅವರು ಎಲ್ಲಿ
ರಂಜಿತ್ ರಂಜಿತ್ ಹಾಗೆ ಸಂಪರ್ಕದಲ್ಲೇ ರೀ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ. ಪಾಕ್ನ ಮೂರು ವಾಯುನೆಲೆ ಮೇಲೆ ಆರು ಮಿಸೈಲ್ ದಾಳಿ ಆಗಿದೆ ಎನ್ನುವ ಅಪ್ಡೇಟ್ ಈಗ ಲಭ್ಯವಾಗ್ತಾ ಇದೆ.
ಭಾರತದ ಭಯಾನಕ ದಾಳಿಗೆ pakistan ಪತರಗುಟ್ಟಿ ಹೋಗಿದೆ. ಆರು ಮಿಸೈಲ್ ದಾಳಿಗೆ pakistan ನಳುಗಿ ಹೋಗಿದೆ. ಭಯಾನಕ ದಾಳಿಯನ್ನ pakistan ಒಪ್ಪಿಕೊಂಡಿದೆ ಅನ್ನೋ ಮಾಹಿತಿಗೆ ಲಭ್ಯವಾಗ್ತಾ ಇದೆ. ಎಸ್ ರಂಜಿತ್, ಈಗ ಭಾರತದ ಮಿಡ್ ನೈಟ್ ಆಪರೇಷನ್ಗೆ pakistan ನಲುಗಿ ಹೋಗಿದೆ. ರಂಜಿತ್ ನಮ್ಮ ಸಹೋದ್ಯೋಗಿ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದೆ. ರಂಜಿತ್, ಭಯಾನಕ ಮಿಡ್ ನೈಟ್ ಆಪರೇಷನ್ ದಾಳಿಗೆ pakistan ನಲುಗಿ ಹೋಗಿದೆ. ಆರು ಮಿಸೈಲ್ ದಾಳಿ, ಮೂರು ಸ್ಥಳಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಹೊಡೆದಿರೋದು. ಮಾಹಿತಿ ಕೊಡೋದಾದ್ರೆ ರಂಜಿತ್.
ನಾಗೇಂದ್ರ ಬಾಬು ನೋಡಿ, ಭಾರತ ರಾತ್ರಿ ಇಡೀ ಕಾರ್ಯಾಚರಣೆಯನ್ನ ಮಾಡಿ ಸುಮಾರು ಎರಡು ಗಂಟೆ ಸುಮಾರಿಗೆ ಪಾಕಿಸ್ತಾನದ ವಾಯುನೆಲೆಗಳನ್ನ ಧ್ವಂಸ ಮಾಡೋದ್ರ ಜೊತೆಗೆ ನಾವು ಮಿಸೈಲ್ ದಾಳಿಯನ್ನ ಮಾಡಿ ಅಲ್ಲಿರುವಂತ ಕೆಲವು ಪ್ರಮುಖ ಪಾಯಿಂಟ್ಗಳನ್ನ ಹೊಡೆದಾಕಿದ್ದೀವಿ ಅನ್ನೋದನ್ನ ಅಲ್ಲಿನ ಪಾಕಿಸ್ತಾನದ ಸುದ್ದಿ ಸಂಸ್ಥೆ, ಅಲ್ಲಿನ ಮೀಡಿಯಾಗಳೇ ಈಗ ಹೇಳ್ತಾ ಇದ್ದಾವೆ. ಆರು ಕಡೆಗಳಲ್ಲಿ ದಾಳಿಯಾಗಿದೆ, ಮೂರು ಏರ್ ಬೇಸ್ ಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದೀವಿ, ಯಾವುದೇ ನಾಗರಿಕರನ್ನ ನಾವು ಟಾರ್ಗೆಟ್ ಮಾಡಿಲ್ಲ, ಅಲ್ಲಿ ಆಗಿರುವಂತಹ ಹಾನಿ ಏನು ಎತ್ತ ಅನ್ನೋದ್ರ ಬಗ್ಗೆ ಪಾಕಿಸ್ತಾನದ ಮೀಡಿಯಾಗಳು ಇವತ್ತು ರಿಪೋರ್ಟ್ ಮಾಡ್ತಾ ಇದ್ದಾವೆ. ಭಾರತ ನೋಡಿ ನಮ್ಮನ್ನು ಕೆಣಕಿದ್ದೀರಿ, ನಿಮ್ಮನ್ನು ಬಿಡೋದಿಲ್ಲ ಅನ್ನುವ ಸ್ಪಷ್ಟ ಸಂದೇಶದೊಂದಿಗೆ ಕೆಲವು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗ ಅಟ್ಯಾಕ್ ಮಾಡಿ ಅದನ್ನ ನಿರ್ನಾಮ ಮಾಡುವಂತ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇತ್ತು. ನಿನ್ನೆ ರಾತ್ರಿ ಕೂಡ ಹಂಗೆ ಮಾಡಿದೆ. ಅದಕ್ಕೂ ಮೊದಲು pakistan ಭಾರತದ ಮೇಲೆ ಡ್ರೋನ್ ದಾಳಿ ಮಾಡಿ ನೂರು ಕಡೆಗಳಲ್ಲಿ ಅಥವಾ ನೂರು ಡ್ರೋನ್ಗಳ ಮೂಲಕ ಕೆಲವು ಪಾಯಿಂಟ್ಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ರಿಂದಾಗಿ ಭಾರತ ಈಗ ಅದಕ್ಕೆ ಪ್ರತಿದಾಳಿಯನ್ನು ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ನಿರಂತರವಾಗಿ ಉರಿಯಲ್ಲಿ ಶೆಲ್ಗಳು, ಸುಧಾರಿತ ಶೆಲ್ಗಳು, ಅದ್ರ ಜೊತೆಗೆ ಈ ಒಂದು ಮಾರ್ಟರ್ಗಳ ದಾಳಿ ನಿರಂತರವಾಗಿ pakistan ಮಾಡ್ತಾ ಇದ್ರೆ ಅಲ್ಲಿರುವಂತ ಜನರನ್ನ ಶಿಫ್ಟ್ ಮಾಡೋದ್ರಿಂದ ಮಾಡಿದ್ರಿಂದಾಗಿ ಅದೃಷ್ಟವಶಾತ್ ಯಾವುದೇ ಹಾನಿ ಆಗ್ತಾ ಇಲ್ಲ. ಆದ್ರೆ ಸೇನಾ ಆಪರೇಷನ್ ನಿರಂತರವಾಗಿ ಅಲ್ಲಿ ನಡೀತಾನೆ ಇದೆ. ಇದೆಲ್ಲ ಎಲ್ಲದರ ಮಾಹಿತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡ್ಕೊಳ್ತಾ ಇದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಪಡ್ಕೊಳ್ತಾ ಇದ್ದಾರೆ. pakistan ಆರ್ಮಿಗೆ ಭಾರತೀಯ ಸೇನೆ ಸರಿಯಾಗಿ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ನೋಡಿ, ಪ್ರತಿ ದಾಳಿಗೆ pakistan ನಲುಗು ಹೋಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ನಾಗೇಂದ್ರ ಬಾಬು, ನಿರಂತರವಾದ ಭಾರತದ ದಾಳಿಯಿಂದಾಗಿ ಎಷ್ಟು ಹಾನಿಯಾಗಿದೆ, ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ನಮಗೂ ಕೂಡ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾಗಳು ಅಥವಾ ಪಾಕಿಸ್ತಾನದ ಕೆಲವು ವಿಡಿಯೋಗಳೆಲ್ಲವೂ ಕೂಡ ನಮ್ಮಲ್ಲೂ ಕೂಡ ಹರಿದಾಡುತ್ತೆ. ಆ ಮೂಲಕ ಭಾರತಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಪಾಕಿಸ್ತಾನವನ್ನ ಭಾರತ ಹೆಂಗೆಲ್ಲ ಧ್ವಂಸ ಮಾಡಿದೆ, ಹೆಂಗೆಲ್ಲ ಪಾಕಿಸ್ತಾನವನ್ನ, ಪಾಕಿಸ್ತಾನದ ವಾಯುನೆಲೆಗಳನ್ನ ಧ್ವಂಸ ಮಾಡಿದೆ ಅನ್ನೋದು. ಆದ್ರೆ pakistan ಗುರಿಯಾಗಿಸಿಕೊಂಡಿದ್ದಂತಹ ಟಾರ್ಗೆಟ್ ಮಿಸ್ ಆಗಿದೆ. ಯಾಕಂತ ಹೇಳಿದ್ರೆ ಅದನ್ನ ಭಾರತದ ಸುಧಾರಿತವಾದಂತಹ ರಾಡಾರ್ ಸಿಸ್ಟಮ್ ಅವುಗಳನ್ನ ಹೊಡೆದುರುಳಿಸುವಲ್ಲಿ ಅಥವಾ ಆಕಾಶ ವೆಪನ್ ನ ಮೂಲಕ ನಾವು ಅವುಗಳನ್ನ ಸಂಪೂರ್ಣವಾಗಿ ಡೆಸ್ಟ್ರಾಯ್ ಮಾಡಿದೀವಿ. ಒಟ್ಟಾರೆ ನಮ್ಮಲ್ಲಿರುವಂತಹ ಶಸ್ತ್ರಾಸ್ತ್ರಗಳು, ನಮ್ಮಲ್ಲಿರುವಂತಹ ಸೈನಿಕರ ಕಾರ್ಯತಂತ್ರ, ನಮ್ಮಲ್ಲಿರುವಂತಹ ಯುದ್ಧ ನೀತಿ ಭಾರತಕ್ಕೆ ಎಂದೂ ಕೂಡ ಒಂದು ಹೆಜ್ಜೆಯೂ ಕೂಡ ಹಿಂದೇಟು ಆಗುವಂತೆ ಅಥವಾ ಒಂದು ಹೆಜ್ಜೆಯೂ ಕೂಡ ಮೈನಸ್ ಆಗುವಂತೆ ಕಾಣಿಸ್ತಾ ಇಲ್ಲ. ನಾವು ಹೊಡೆದಂತ ಟಾರ್ಗೆಟ್ ಮಿಸ್ ಆಗೋದಿಲ್ಲ, ನಾವು ಹೊಡೆದಂತ ಗುರಿ ರೀಚ್ ಆಗುತ್ತೆ, ನಾವು ಸಿಡಿಸಿದಂತಹ ವೆಪನ್ಗಳು ಅಲ್ಲಿ ಎಕ್ಸಾಕ್ಟ್ ಪಾಯಿಂಟ್ ಅನ್ನ ರೀಚ್ ಮಾಡಿ ಡಿಸ್ಟ್ರಾಯ್ ಮಾಡುತ್ತೆ. ನಾವು ಏನ್ ಅನ್ಕೊಂಡು ದಾಳಿ ಮಾಡ್ತೀವಲ್ಲ ಅದನ್ನ ಪಾಕಿಸ್ತಾನಕ್ಕೆ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗದೆ ವಿಲವಿಲ ಅಂತೇಳಿ ಒದ್ದಾಡುವಂತ ಪರಿಸ್ಥಿತಿ ಈಗ ಪಾಕಿಸ್ತಾನಕ್ಕೆ ನಿರ್ಮಾಣ ಆಗಿದೆ. ಇಷ್ಟಾದ್ರೂ ಕೂಡ ಪಾಕಿಸ್ತಾನ ಮಾತ್ರ ಅಪ್ರಚೋದಿತವಾದಂತಹ ಗುಂಡಿನ ದಾಳಿಯನ್ನ ನಿರಂತರವಾಗಿ ಮಾಡ್ತಾ ಇದೆ. ಸದ್ಯಕ್ಕೆ ಈ ಅಪ್ರಚೋದಿತ ಗುಂಡಿನ ದಾಳಿಯಲ್ಲಿ ನಾವು ಮೊದಲೇ ಮುನ್ನೆಚ್ಚರಿಕೆ ವಹಿಸಿದ ಕಾರಣದಿಂದಾಗಿ ಆ ಭಾಗದಲ್ಲಿ ಜನರನ್ನ ಶಿಫ್ಟ್ ಮಾಡಿದ್ರಿಂದಾಗಿ ಈಗ ಅಲ್ಲಿ ಜಾಸ್ತಿ ಏನು ಪರಿಣಾಮಕಾರಿಯಾಗಿ ಏನ್ ಡ್ಯಾಮೇಜ್ ಆಗಿಲ್ಲ. ಮನೆಗಳು ಕೆಲವು ಧ್ವಂಸ ಆಗಿದ್ದಾವೆ, ಹಾಗೆ ಆಸ್ತಿಪಾಸ್ತಿಗಳು ಧ್ವಂಸ ಆಗಿದ್ದಾವೆ. ಅಲ್ಲಿರುವಂತ ಪ್ರಕೃತಿ ಈಗ ಅಲ್ಲಿ ಕೊಲ್ಯಾಪ್ಸ್ ಆಗಿದೆ. ಅಂದ್ರೆ ಅದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದಾಗಿ ಜನ ಎಲ್ಲ ಬಂಕರ್ಗಳಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾರೆ. ಒಂದ್ ರೀತಿಯಲ್ಲಿ ಅಲ್ಲಿ ಭಯ, ಆತಂಕ ಅಂತೂ ಖಂಡಿತ ಇದೆ. ಆದ್ರೆ ಪ್ರಾಣಹಾನಿ ಆಗಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ ಇನ್ನು ಕೂಡ. ಸದ್ಯ ನಾವು ಕೂಡ ಅದನ್ನ ಎದುರು ನೋಡ್ತಾ ಇದೀವಿ, ಏನಾಗಿದೆ, ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬಗ್ಗೆ. ಆದ್ರೆ ಪಾಕಿಸ್ತಾನಕ್ಕೆ ನಾವು ಅಲ್ಲೇ ಅಲ್ಲೇ ಅವರಿಗೆ ನಾವು ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದೀವಿ. ನಾವು ಕೂಡ ಅವ್ರ ಮೇಲೆ ದಾಳಿ ಮಾಡಿದಾಗ ಅಲ್ಲಿಯೂ ಕೂಡ ಪಾಕಿಸ್ತಾನದ ನೆಲೆಗಳ ಮೇಲೂ ಕೂಡ ಈಗ ಅಲ್ಲಿ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸದ್ಯಕ್ಕೆ republic kannada ಈ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶಗಳ ತುಂಬಾ ನಿಯರ್ ಇಂದ, ತುಂಬಾ ಹತ್ತಿರದಿಂದ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಆ ಮೂಲಕ ನಾವು ಅಲ್ಲಿನ ಸಂಪೂರ್ಣ ಚಿತ್ರಣವನ್ನ ಜನರಿಗೆ ತಿಳಿಸುವ ಮೂಲಕ ಪಾಕಿಸ್ತಾನದ ಮುಖವಾಡವನ್ನ ತೆರೆದಿಡ್ತಾ ಇದೀವಿ. ವಿಶ್ವದ ಮುಂದೆ ಪಾಕಿಸ್ತಾನ ಇವತ್ತು ಬೆತ್ತಲಾಗಿ ನಿಂತ್ಕೊಂಡಿದೆ. ಜಾಗತಿಕವಾಗಿ ಪಾಕಿಸ್ತಾನಕ್ಕೆ ಪೆಟ್ಟು ಬಿದ್ದಿದೆ. ಪಾಕಿಸ್ತಾನ ಈಗ ಸಂಪೂರ್ಣವಾಗಿ ನೈತಿಕವಾಗಿ ಸೋತ್ ಹೋಗಿದೆ. ಪಾಕಿಸ್ತಾನ ಮೈ ಪರಿಚಿಕೊಳ್ತಾ ಇದೆ. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಯಾವುದೇ ರೀತಿಯಲ್ಲೂ ಕೂಡ ಪಾಕಿಸ್ತಾನಕ್ಕೆ ಭಾರತವನ್ನು ಕಟ್ಟಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಏನೇ ಮಾಡಿದ್ರು ಅದು ತನಗೆ ವಾಪಸ್ ಸೆಟ್ ಬ್ಯಾಕ್ ಆಗ್ತಾ ಇದೆ. ಹೀಗೆಲ್ಲ ಇರುವಾಗ ಪಾಕಿಸ್ತಾನ ಈಗ ಒಂದ್ ರೀತಿಯಲ್ಲಿ ಗೊಂದಲದಲ್ಲಿದೆ. ಪಾಕಿಸ್ತಾನದ ಪ್ರಧಾನಿಗಳು ಶಹಬಾಜ್ ಶರೀಫ್ ಅವರು ದಿಕ್ಕೇ ತೋಚದಂತಾಗಿದೆ ಅವರಿಗೆ. ರಕ್ಷಣಾ ಸಚಿವರು.
ರಂಜಿತ್, ಹಾಗೆ.